ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು Doctor Chidanand K Badiger, Anand Education Academy ವತಿಯಿಂದ ಮಾತಾಡ್ತಾ ಇದ್ದೀನಿ. ಎಂಟನೇ ತರಗತಿ, ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಪಿ ಯು ಸಿ ಪ್ರಥಮ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷನ್ನು ಕಲಿಸಿಕೊಡುವ ಮತ್ತು ಕನ್ನಡದಿಂದ ಇಂಗ್ಲೀಷ್ ವ್ಯಾಕರಣವನ್ನು ಕಲಿಯುವ ಕಲಿಸುವ ಉದ್ದೇಶದಿಂದ ಒಂದು ಕೆಲವೊಂದು ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೆ. ಮೊದಲನೇ ವಿಡಿಯೋದೊಳಗೆ ನಾವು ಆಲ್ಫಾಬೆಟ್ಸ್, ಅಕ್ಷರಗಳು ಮತ್ತು ಅದರಲ್ಲಿ ಸ್ವರಗಳು, ವ್ಯಂಜನಗಳು ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಎರಡನೆಯ ಒಂದು ವಿಡಿಯೋದೊಳಗೆ ವರ್ಣಗಳು, ಅಕ್ಷರಗಳು ಮತ್ತು ಶಬ್ದಗಳು ಮತ್ತು ವಾಕ್ಯಗಳ ಬಗ್ಗೆ ನಾವು ತಿಳ್ಕೊಂಡಿವಿ. ಶಬ್ದ ಅಂದ್ರೇನು, ವಾಕ್ಯ ಅಂದ್ರೇನು, ಅವನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ. ಇವಾಗಿನ ಮೂರನೇ ಒಂದು ವಿಡಿಯೋದೊಳಗೆ ಪ್ರತಿಯೊಂದು ಯಾವುದೇ ಒಂದು ವಾಕ್ಯವನ್ನು ತೆಗೆದುಕೊಂಡ್ರೆ ಆ ವಾಕ್ಯಗಳನ್ನು ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಕರ್ತೃಪದ, ಇನ್ನೊಂದು ಕ್ರಿಯಾಪದ ಮತ್ತು ಕರ್ಮಪದ. ಆ ಒಂದು ವಾಕ್ಯದೊಳಗೆ ಇವು ಮೂರು ಕ್ರಿಯಾಪದ ಇರ್ತದೆ, ಕರ್ತೃಪದ ಇರ್ತದೆ ಮತ್ತು ಕರ್ಮಪದ ಇರ್ತದೆ. ಮೂರು ಭಾಗಗಳಾಗಿ ನಾವು ವಿಂಗಡಣೆಯನ್ನು ಮಾಡ್ತೀವಿ. ಇವಾಗ ಕರ್ತೃಪದಕ್ಕೆ ಇಂಗ್ಲೀಷ್ನಲ್ಲಿ ಸಬ್ಜೆಕ್ಟ್ ಅಂತೀವಿ, ಕ್ರಿಯಾಪದಕ್ಕೆ ಇಂಗ್ಲೀಷ್ನಲ್ಲಿ ವರ್ಬ್ ಅಂತೀವಿ, ಕರ್ಮಪದಕ್ಕೆ ಇಂಗ್ಲೀಷ್ನಲ್ಲಿ ಆಬ್ಜೆಕ್ಟ್ ಅಂತೇಳಿ ಕರಿತೀವಿ. ಹೌದಾ? ಯಾವುದೇ ಭಾಷೆಯ ವಾಕ್ಯ ವ್ಯಾಕರಣದಲ್ಲಿ ವಾಕ್ಯವನ್ನು ಮೂರು ಭಾಗಗಳಾಗಿ ವಿಂಗಡಿಸುವರು. ಉದಾಹರಣೆಗೆ, ನಾನು ಪಾಠ ಓದುತ್ತೇನೆ, ಇದೊಂದು ವಾಕ್ಯ ಅದ, ಈಗ ಒಂದು ಸೆಂಟೆನ್ಸ್ ಅದ. ಹೌದಾ? ಈ ಒಂದು ಸೆಂಟೆನ್ಸ್ದೊಳಗೆ ನಾನು ಕರ್ತೃಪದ ಕರ್ತೃಪದ ಪಾಠ ಕರ್ಮಪದ, ಓದುತ್ತೇನೆ ಕ್ರಿಯಾಪದ. ಹೌದಾ? ಈ ಒಂದು ಸ ವಾಕ್ಯದೊಳಗೆ ನಾನು ಅಂದರೆ ನಾನು ಪಾಠವನ್ನು ಓದುತ್ತೇನೆ. ಯಾರು ಓದ್ತಾ ಇದ್ದಾರೆ? ನಾನು. ಈಗ ಸಪೋಸ್ ರಾಮನು ಪಾಠವನ್ನು ಓದುತ್ತಿದ್ದಾನೆ ಅಂದರೆ ರಾಮ ಕರ್ತೃಪದ ಆಗ್ತದೆ, ಪಾಠ ಕರ್ಮಪದ ಆಗ್ತದೆ. ಏನನ್ನು ಓದುತ್ತಿದ್ದಾನೆ? ಇಲ್ಲಿ ಕ್ರಿಯಾಪದದ ಮೇಲೆ ನಾವು ಕ್ವಶನ್ ಮಾಡಿದ್ದೀವಿ ಅಂದರೆ what what ಅಂಥೇಳಿ ನಾವಿಲ್ಲಿ ಕ್ವಶನ್ ಕ್ರಿಯಾಪದದ ಮೇಲೆ ಕ್ವಶನ್ ಮಾಡಿದ್ದೀವಿ ಅಂದರೆ ಬರುವಂಥ ಆನ್ಸರೇ ಕರ್ಮಪದ. ಇಲ್ಲಿ ಓದುತ್ತಿದ್ದ ಓದುತ್ತೇನೆ, ಓದು ಓದುತ್ತಿದ್ದಾನೆ. ಈಗ ಓದುತ್ತೇನೆ, ಓದುತ್ತಿದ್ದಾನೆ ಈ ಒಂದು ಕ್ರಿಯಾಪದದ ಮೇಲೆ ಏನು ಓದ್ತಾ ಇದ್ದಾನಪ್ಪ ಅಂತ ಕೇಳಿ ನಾವು ಕೇಳಿದ್ದೀವಿ ಅಂದರೆ ಪಾಠವನ್ನು ಓದುತ್ತಿದ್ದಾನೆ ಅಂತ ಹೇಳ್ತೀವಿ ನಾವು ಸಹಜವಾಗಿ, ಹೌದಲ್ಲ? ಇಲ್ಲಿ ಪಾಠವನ್ನು ಅನ್ನುವಂಥದ್ದು ಕರ್ಮಪದ. ನಾನು ಮ ನಾವು ಇದು ಕರ್ತೃಪದ ಕರ್ತೃಪದ ನಾನು ಪಾಠವನ್ನು ಓದುತ್ತೇನೆ, ರಾಮನು ಪಾಠವನ್ನು ಓದುತ್ತಾನೆ, ಓದುತ್ತಿದ್ದಾನೆ. ಹೌದಾ? ಈ ರೀತಿ ವಾಕ್ಯದೊಳಗೆ ಕರ್ಮಪದ, ಕರ್ತೃಪದ ಮತ್ತು ಕ್ರಿಯಾಪದ ಅಂತಿರ್ತದೆ. ಇದೇ ರೀತಿ ಇಂಗ್ಲೀಷ್ನಲ್ಲಿ I read a lesson, I read a lesson. ಇದರೊಳಗೆ ಐ ಅನ್ನೋದು ಸಬ್ಜೆಕ್ಟ್, ರೀಡ್ ಅನ್ನೋದು ವರ್ಬ್, ಅ ಲೆಸನ್ ಅನ್ನೋದು object. No, I read.
I read a lesson, ನಾನು ಪಾಠವನ್ನು ಓದುತ್ತಿದ್ದೇನೆ ಅಂತ, ಹೌದಾ? Rama killed Ravana, Rama killed Ravana. ಇದರೊಳಗೆ ರಾಮ ಸಬ್ಜೆಕ್ಟ್, ಕಿಲ್ಡ್ ವರ್ಬ್ ಅಂದರೆ ಕೆಲಸವನ್ನು, ವರ್ಬ್ ಅಂದರೆ ವರ್ಬ್ ಕ್ರಿಯಾಪದ ಅಂದರೆ ಏನು? ಕೆಲಸವನ್ನು ತೋರಿಸುವಂಥ ಒಂದು ಶಬ್ದ ಅದು. ಕೆಲಸವನ್ನು, ಕೆಲಸ, ಕ್ರಿಯಾಪದ ಅಂದರೆ ಕೆಲಸವನ್ನು ತೋರಿಸುವಂಥದ್ದು. ಆ ಕೆಲಸ ಏನು ನಡೀತಾ ಇದಪ್ಪ? ಈಗ for example, Rama killed Ravana, ರಾಮನು ರಾವಣನನ್ನು ಕೊಂದನು. ಕೊಂದನು ಅನ್ನೋದೇನಿಲ್ಲ ಕ್ರಿಯಾಪದ. ಆ ಕ್ರಿಯಾಪದ ಏನು ತೋರಿಸ್ತದೆ? ಕೆಲಸವನ್ನು ತೋರಿಸ್ತದೆ, ಹೌದಾ? Rama subject, killed verb. Ravana ಯಾರನ್ನು ಕೊಂದನು? ಕೊಂದನು ವರ್ಬದ ಮೇಲೆ ಯಾರನ್ನು ಅಂಥೇಳಿ ನಾವು ಕ್ವಶನ್ ಮಾಡಿದಾಗ, ಪ್ರಶ್ನೆಯನ್ನು ಹಾಕಿದಾಗ ಏನು ಬರ್ತದೆ? ಅದು ರಾವಣ, ಅದು ಆಬ್ಜೆಕ್ಟ್. ನೋ ಇಲ್ಲಿ ಯಾವ ರೀತಿ ಪಾಠ ಅನ್ನೋದು ಆಬ್ಜೆಕ್ಟ್ ಆಗ್ತಲ್ಲ, ಅದೇ ರೀತಿ ರಾವಣ ಇಲ್ಲಿ ಈ ಸೆಂಟೆನ್ಸ್ದೊಳಗೆ, ಈ ಒಂದು ವಾಕ್ಯದೊಳಗೆ ಆಬ್ಜೆಕ್ಟ್ ಆಗ್ತದೆ, ಕರ್ಮಪದ ಆಗ್ತದೆ, ಹೌದಾ? ಅದೇ ರೀತಿ ರಾಮನು ರಾವಣನನ್ನು ಕೊಂದನು, ಕರ್ತೃಪದ, ಕರ್ಮಪದ ಮತ್ತು ಕ್ರಿಯಾಪದ. ಈ ರೀತಿ ಸೆಂಟೆನ್ಸ್ದೊಳಗೆ ಮೂರು ಇರ್ತವೆ. ಈಗ Sita sang a song, Sita sang a song, ಇದರಲ್ಲಿ ಸೀತಾ ಸಬ್ಜೆಕ್ಟು, ಸ್ಯಾಂಗ್ ವರ್ಬ್, ಹಾಡುತ್ತಿದ್ದಾಳೆ. ನೋ ಏನು ಹಾಡ್ತಾ ಇದ್ದಾಳೆ? ಒಂದು ಸಾಂಗನ್ನು, ಒಂದು ಹಾಡನ್ನು ಹಾಡ್ತಾ ಇದ್ದಾಳೆ, ಆಬ್ಜೆಕ್ಟ್ ಹಾಡನ್ನು, ನೋ ಆಬ್ಜೆಕ್ಟ್. ಸೀತಾ ಹಾಡನ್ನು ಹಾಡಿದಳು, ಇದರಲ್ಲಿ ಸೀತಾ ಕರ್ತೃಪದ, ಹಾಡನ್ನು ಕರ್ಮಪದ, ಹಾಡಿದಳು ಮತ್ತು ಕ್ರಿಯಾಪದ. ಈ ರೀತಿ Raju writes a letter, Raju writes a letter. Raju ಅನ್ನೋದು ಸಬ್ಜೆಕ್ಟು, ಆಮೇಲೆ ರೈಟ್ಸ್ ಅನ್ನೋದು ವರ್ಬ್ ಮತ್ತು ಅ ಲೆಟರ್ ಅನ್ನೋದು ಆಬ್ಜೆಕ್ಟ್. ನೋ ಇದರೊಳಗೆ ಮೂರು ಭಾಗಗಳು, ಒಂದು ವಾಕ್ಯದೊಳಗೆ ಮೂರು ಭಾಗ ಅಂದ್ರೆ ಒಂದು ಸಬ್ಜೆಕ್ಟು, ಒಂದು ವರ್ಬು, ಒಂದು ಆಬ್ಜೆಕ್ಟ್. ನೋ ಯಾವ ವ್ಯಕ್ತಿ, ಯಾರು ಅಂಥೇಳಿ ನಾವು ಪ್ರಶ್ನೆ ಮಾಡಿದಾಗ ಯಾರು ಬರಿತಾ ಇದ್ದಾರೆ? ಈಗ ಒಂದು ಲೆಟರ್ ಕ್ರಿಯಾಪದ ಅದ, ಕ್ರಿಯಾಪದ ಏನದಪ್ಪ? ರೈಟ್ಸ್ ಅದ, ರೈಟ್ಸ್, ಹೌದಾ? ಈ ಕ್ರಿಯಾಪದದ ಮೇಲೆ ನಾವು ಪ್ರಶ್ನೆಯನ್ನು ಹಾಕಿದಾಗ ಯಾರು ಬರಿತಾ ಇದ್ದಾರಪ್ಪ ಅಂತಂದು ಪ್ರಶ್ ಉತ್ತರ ಬರೋದು ಅದು ರಾಜು, ರಾಜು ಅಂತ ಬರ್ತದೆ. ರಾಜು ಅಂತ ಬಂತಂದ್ರೆ Raju is a subject, subject ರಾಜುಗೆ ನಾವು ಸಬ್ಜೆಕ್ಟ್ ಅನ್ನು. ಏನು ಬರಿತಾ ಇದ್ದಾನೆ? ಇಲ್ಲಿಗೆ ನೀವು ಕ್ರಿಯಾಪದದ ಮೇಲೆ ಏನನ್ನು ಬರಿತಾ ಇದ್ದಾನೆ ಅಂತ ನೀವು ಪ್ರಶ್ನೆ ಹಾಕಿದ್ರಂದರೆ ಆಟೋಮೆಟಿಕಲಿ ಆ ಪತ್ರವನ್ನು ಬರೆಯುತ್ತಿದ್ದಾನೆ, ಆ letter. No Raju writes a letter, letter ಅದು ಆಬ್ಜೆಕ್ಟ್, ನೋ ಕರ್ಮಪದ. ನೋ ನಾ ರಾಜು ಒಂದು ಪತ್ರವನ್ನು ಬರೆಯುತ್ತಿದ್ದಾನೆ, ಬರೆಯುತ್ತಾನೆ. ಇದರಲ್ಲಿ ರಾಜು ಕರ್ತೃಪದ, ಒಂದು ಪತ್ರವನ್ನು ಕರ್ಮಪದ ಮತ್ತು ಬರೆಯುತ್ತಾನೆ ಕ್ರಿಯಾಪದ. ಈ ರೀತಿಯಾಗಿ ಏನದ ಒಂದು ವಾಕ್ಯದೊಳಗೆ ಮೂರು ಪದಗಳು ಇರ್ತಾವೆ. ಒಂದು ಕರ್ತೃಪದ ಇರ್ತತಿ, ಇನ್ನೊಂದು ಕ್ರಿಯಾಪದ ಇರ್ತತಿ, ಇನ್ನೊಂದು ಕರ್ಮಪದ ಇರ್ತದೆ. ಈ ರೀತಿ ವಾಕ್ಯದೊಳಗೆ ನಾವು ವಾಕ್ಯಗಳನ್ನು ವಿಂಗಡಣೆ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ನಾನು ಒಂದೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾವು ನೀಟಾಗಿ ಚೊಕ್ಕಾಗಿ ಕನ್ನಡದಿಂದ ಇಂಗ್ಲೀಷನ್ನು ನೀಟಾಗಿ ಕಲಿಯೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.